Guys, welcome to my channel Kateel Creations. ಇನಿ ನಮ್ಮ ಒಂಜಿ ಕಡೆ ಪೋದಿತ್ತ ಅವಡೆ ಪಂಡ ಶರವ್ ಮಹಾಗಣಪತಿ ಟೆಂಪಲ್. ದಾಯೆ ಪಂಡ ಇನಿ ಅಂಗಾರಕ ಸಂಕಷ್ಟಿ. ಅಂಚನೆ ಅಲ್ತದ್ದು ಬನ್ನಗ ಯಾನ್ ಅಲ್ಪನೆ ಬರಿಟುಪ್ಪುನ ಲಕ್ಷ್ಮೀ ಗಣಪತಿ ದೇವಸ್ಥಾನಗ್ಲ ಪೋದಿತ್ತೆ. ಆ ಲಕ್ಷ್ಮೀ ಗಣಪತಿ ಟೆಂಪಲ್ ಮಸ್ತ್ ಫೇಮಸ್. ಅವ್ಲು ನಮ್ಮ ಐವತ್ತೊಂದು ಸುತ್ತು ಬತ್ತದ್ ನಮ್ಮ ಬೇಡಂಡ ಪೂರ ಪರಿಹಾರ ಆಪುಂಡು. ಒವ್ವೇ ಸಮಸ್ಯೆ ಇತ್ತುಂಡಲ ಪರಿಹಾರ ಆಪುಂಡು. ಅಂಚನೆ ಶರವ್ ಮಹಾಗಣಪತಿ ದೇವಸ್ಥಾನಗ್ಲ ಪೋದು ಯಾನೊಂಜಿ ಗಣಹೋಮ ಪೂಜೆ ಮನ್ಪಾದ್ ಬತ್ತೆ. ಸೊ ಇತ್ತೆ ಯಾನ್ ಚಂದ್ರೋದಯ ಕಾತೊಂದುಲ್ಲೆ. ಚಂದ್ರೋದಯ ಕೂಡ್ಲೆ ವಣಸ್ ಮಂತುದು ಎನ್ನ ಸಂಕಷ್ಟಿನ್ ಮುಗಿಪುವೆ. ಸೊ ಈ ಅಂಗಾರಕ ಸಂಕಷ್ಟಿ ದಾಯೆ ಪತ್ತುನಿ ಪಂಡ ಉಂದು ಈ ಸಂಕಷ್ಟಿ ಮಸ್ತ್ ಫೇಮಸ್. ಅವು ಒಂಜಾ ವರ್ಷಡ್ ಒಂಜಾ ರಡ್ಡ್ ಸತ್ಯ ದಾನ ಬರ್ಪುನಿ. ಅಂಚಾದುಪ್ಪುನಗ ಈ ಸಂಕಷ್ಟಿ ಪತ್ತುಂಡ ಮಸ್ತ್ ಎಡ್ಡೆ, ನಿಕಲ್ನ ಸಮಸ್ಯೆ ಪೂರಾ ಬಗೆಹರಿಯುಂಡು. ಅಂಚನೆ ಉಂದೆನ್ ಭಕ್ತಿ ಶ್ರದ್ಧೆ ಪೂರ್ವಕವಾದ್ ಉಂದೆನ್ ಮಂತುಂಡ ನಮ್ಮ ಸಮಸ್ಯೆ ಪೂರಾ ಆಯ್ನಾತ್ ಬೇಗಡೆ ದೇವೆರ್ ಪರಿಹಾರ ಮಂತ್ ಕೊರ್ಪೆರ್. ಬೊಕ್ಕ ಯಾನ್ ಪಂಡಿಲಕನೆ ಯಾನ್ ಶರವು ಟೆಂಪಲ್ ಸೀದಾ ಲಕ್ಷ್ಮೀ ಗಣಪತಿ ಟೆಂಪಲ್ ಪೋಯೆ. ಆ ಅಲ್ಪ ನಮ ಐವತ್ತೊಂದು ಸುತ್ತು ಬತ್ತುಂಡ ಪೂರಾ ನಮ್ಮ ಸಮಸ್ಯೆಲು ಖಂಡಿತವಾದ್ಲ ಪರಿಹಾರ ಆಪುಂಡು. ಒರ ನಿಕುಲ್ಲ ವಿಸಿಟ್ ಮನ್ಪುಲೆ. ಉಂದು ಓಲ್ ಬರ್ಪುಂಡು ಪಂಡ ಈ ಲಕ್ಷ್ಮೀ ಗಣಪತಿ ಟೆಂಪಲ್ ಓಲ್ ಬರ್ಪುಂಡು ಪಂಡ ಶರವುಗು ಪೋಪುನ ಸಾದಿಡ್ ಸೀದಾ ಬತ್ತುಂಡ ಎದುರು ಅಲ್ಪ ಒಂಜಿ ಎಸ್ ಬ್ಯಾಂಕ್ ಉಂಡು. ಎಸ್ ಬ್ಯಾಂಕ್ ದ ಎದುರು ಎದುರುದ ಮೈ ಉಂಡು. ಅವ್ಲೇ ಅವೇ ಲಕ್ಷ್ಮೀ ಗಣಪತಿ ಟೆಂಪಲ್. ಅಡೆ ಪೋಂಡ ಮಸ್ತ್ ನಿಕ್ಲೆಗ್ ಎಡ್ಡೆ. ಐವತ್ತೊಂದು ಸುತ್ತು ಬರೋಡೆ ಅವ್ಲು ಬತ್ತುಂಡ ನಿಕ್ಲೆ ಸಮಸ್ಯೆ ಪೂರ ಪರಿಹಾರ ಆಪುಂಡು. ಆಂಡ ಭಕ್ತಿ ಶ್ರದ್ಧೆ ಉಪ್ಪೊಡು. ಭಕ್ತಿ ಶ್ರದ್ಧೆ ಇತ್ತುಂಡ ಮಾತ್ರ ನಿಕ್ಲೆನ ಸಮಸ್ಯೆ ಪರಿಹಾರ ಆಪುಂಡು. ಓಕೆ, ಇತ್ತೆ ಯಾನ್ ಕಾಂಡೆ ಸಂಕಷ್ಟಿಗ್ ಪೋತಿನ ಕೆಲವು ವೀಡಿಯೋಸ್ಲೆನ್ ಪೂರ ನಿಕಲ್ನ ಎದುರು ಪಾಡುವೆ. ನಿಕುಲು ಅವೆನ್ ತೂಲೆ, ಎಂಜಾಯ್ ಮನ್ಪುಲೆ. ಅಂಚೆನೆ ವಿಡಿಯೋ ತೂಪುನ ದುಂಬು ಎನ್ನ ಚಾನಲ್ ನ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಎನ್ನ ವೀಡಿಯೋಸ್ ಪೂರ ಲೈಕ್ ಶೇರ್ ಮನ್ಪುಲೆ. Thank you.